ಎಲ್ಲ ಪತ್ರಕರ್ತರಿಗೂ ಸ್ನೇಹಿತರಿಗೂ ನಮಸ್ಕಾರ. ಭಾಳ ಖುಷಿಯಾಗುತ್ತೆ. ಟ್ರೈಲರ್ ನೋಡಿದೆ ವಿಜಯ್ ಸರ್, ತುಂಬ ಚೆನ್ನಾಗಿದೆ. ಈ ವೈಬ್ ನೋಡ್ತಾ ಇದ್ದರೆ ಅರ್ಧ ಗೆದ್ದಂಗೆ. ಯಾಕಂದರೆ ನನ್ನ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವ್ರು ಪಾರ್ವತಮ್ಮ ಅವ್ರ ಜಾಗದಲ್ಲಿ ಇಬ್ಬರು ಬಂದಿದ್ದಾರೆ, ಶಿವಣ್ಣ ಮತ್ತು ಗೀತಕ್ಕ. ಅವ್ರು ಬಂತು ಅಂದರೆ ಅವತ್ತೇ ಹೇಳಿದ್ದೀನಿ ಸಕ್ಸಸ್ ಗ್ಯಾರಂಟೀಡ್ ಅಂತ, SG. So ಈ ಚಿತ್ರನೂ ಖಂಡಿತವಾಗೂ ಮತ್ತೊಂದು ಎಲ್ಲ ನಿರ್ಮಾಪಕರ ಕಡೆಯಿಂದ ಜಗದೀಶ್ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಕನ್ನಡ ಚಿತ್ರರಂಗ ಏನು ಸ್ಟೇಜಲ್ಲಿದೆ ಇವತ್ತು, ಧೈರ್ಯವಾಗಿ ಅನೌನ್ಸ್ ಮಾಡಿದ್ದೀರಾ. ಮುಂದೆ ಬೈರತಿ ರಣಗಲ್ ಬರುತ್ತೆ, ಮಾರ್ಟಿನ್ ಬರುತ್ತೆ, UI ಬರುತ್ತೆ. ಮುಂಚೊಂಥರ ಅಣ್ಣವರಿದ್ದಾಗ ಒಂದು ವೈಭವ ಇತ್ತಲ್ಲ, ಆ ಥರ ಬರುತ್ತೆ ಇನ್ನು ಮುಂದಕ್ಕೆ ಖಂಡಿತವಾಗೂ. ಸೊ ಆ ಡೇಟ್ ಅನೌನ್ಸ್ ಮಾಡಿರೋದಕ್ಕೆ ತುಂಬ thanks. ಆಮೇಲೆ ವಿಜಯ್ ಅವರ ಶ್ರದ್ಧೆ, ಧೈರ್ಯ ಖಂಡಿತವಾಗೂ ಒಳ್ಳೆ ಎಫರ್ಟ್ ಇದೆ. ಟ್ರೈಲರಲ್ಲೇ ಕಾಣ್ತು, ಅದ್ಭುತವಾದ ಯಶಸ್ಸಾಗುತ್ತೆ. ಕನ್ನಡ ಚಿತ್ರರಂಗದ ಸುವರ್ಣಯುಗ ಮತ್ತೆ ಓಪನ್ ಆಗುತ್ತೆ. Thank you.
Srikanth sir, ತಾವೊಂದು ಮಾತು ಹೇಳಿದ್ರಿ ನಮ್ಮ ಜಗದೀಶ್ ಅವ್ರಿಗೆ ಮತ್ತು ಕೃಷ್ಣ ಸರ್ಗೆ, ಅವ್ರ ಧೈರ್ಯ ಮೆಚ್ಚಬೇಕು ಈ ಒಂದು ಲೋ ಫೇಸಲ್ಲಿರುವಾಗ ಮತ್ತೊಂದು ಸಿನಿಮಾ ಮುಂದೆ ತರುವಂಥದ್ದು ಅಂತ. ಬಹುಶಃ ಸಲಗ ರಿಲೀಸ್ ಆದಾಗಲೂ ಕೋವಿಡ್ ನಂತರ ಒಂದಷ್ಟು ಜನ ಥಿಯೇಟರ್ಗೆ ಬರೋದು ಕಮ್ಮಿ ಆಗಿತ್ತು. ಆ ಧೈರ್ಯ ನೀವು ಮಾಡಿ ಸಲಗ ರಿಲೀಸ್ ಮಾಡಿ ಜನರನ್ನೆಲ್ಲ ಥಿಯೇಟರ್ ಹತ್ರ ಬರ್ಮಾಡ್ಕೊಂಡಿದ್ರಿ ನೀವು.
ಅದೇ ಖಂಡಿತ ಧೈರ್ಯ ಅಂದರೆ ನೋಡಿ, ನಮ್ಮ ಬಾಸು ಮತ್ತು ಮೇಡಮ್ ಇಬ್ಬರು ಕೂತಿದ್ದಾರೆ. ಅವರೇ ಆವಾಗಲೂ ಸಲಗಾಗಿ ಬಂದು ಶಿವಣ್ಣ ಅವರು ಹೇಳ್ದಂಗೆ ಇಡೀ ದೊಡ್ಡ ಮನೆ ಕುಟುಂಬ, ಅಪ್ಪು ಅವರು ಇರ್ಬೋದು, ಉಪೇಂದ್ರ ಅವರು ಇರ್ಬೋದು, ಎಲ್ಲ ಬಂದಿದ್ದರು. ಸೊ ಅದೇ ರೀತಿ ಒಂದು ವೈಬ್ ಕಾಣ್ತಾ ಇದೆ. ಮತ್ತು ಇದು ಸ್ಟಾರ್ಟ್ ಆಗಿದ್ದು ಒಂದು ಹೇಳಲೇಬೇಕು. ಈ ಭೀಮಾ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಜಗದೀಶು ನಮ್ಮ ಸಲಗ BKT release ಮಾಡಿದರು. ಫಸ್ಟ್ ದಿನ ನಮ್ಮ ಜಯಣ್ಣನ ಆಫೀಸಲ್ಲಿ ನನ್ನ ಜೊತೆನೇ ಇದ್ದರು, ಹೌಸ್ಫುಲ್ ಸಾರ್ ಅಂದರು. ಮೂರನೇ ದಿನ ಭಾನುವಾರ ಸಿಕ್ಕಿದ್ರು, ಎಲ್ಲ ಕಡೆ ಹೌಸ್ಫುಲ್ ಅಂದರು. ನಾನು ಸೋಮವಾರ ಕಲೆಕ್ಷನ್ ಕೇಳೋಣ ಅಂದರೆ ವಿಜಯ್ ಅವ್ರ ಮನೇಲಿ ಭೀಮಾ ಡೇಟ್ ತೊಗೊಂಡಿದ್ರು. ಸೊ 3 ದಿನದ ಕಲೆಕ್ಷನ್ ನೋಡಿಬಿಟ್ಟು ಈ ಡೇಟ್ ತೊಗೊಂಡಿರೋದು ಭಾಳ ಚತುರ ಜಗದೀಶ್, ಭಾಳ ಬುದ್ಧಿವಂತ, ಅದ್ರ ಜೊತೆಗೆ ಕೃಷ್ಣನೂ ಅಷ್ಟೇ. ಸೊ ಅದ್ಭುತವಾಗುತ್ತೆ. Thank you, ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಭೀಮಾ ಸ್ಟಾರ್ಟ್ ಆದಾಗಿಂದ ನಾನು ಸಾರ್ ಜೊತೆ, ಅಂದರೆ ನಾನು ಮುಂದಿನ ಸಿನಿಮಾ ಜರ್ನಿ ಮಾಡಿದ್ದೀನಿ. ಆಲ್ಮೋಸ್ಟ್ ತುಂಬ ಈ ಸಿನಿಮಾ ತುಂಬ ಭಾಗ ಡಬ್ಬಿಂಗ್ ಟೈಮಲ್ಲಿ, ಎಡಿಟಿಂಗ್ ಟೈಮಲ್ಲಿ ನೋಡಿದ್ದೀನಿ. ನಾನು ಸಾರ್ಗೆ ಪ್ರತಿ ಸಾರಿಗೆ ಹೇಳ್ತಾ ಇದ್ದೆ, ಅಂದರೆ ಭೀಮಾ ಒಂದು ಹೊಸ ಜಗತ್ತನ್ನು ಕಟ್ಕೊಟ್ಟಿದ್ದಾರೆ. ಅಂದರೆ ಸಾರ್ ನೋಡಿದ ಜಗತ್ತದು. ನಾನು ಆ ಲೊಕೇಶನ್ಗೆ ಹೋದಾಗ ಒಂದು ಕೆರವನ್ ಕೂಡ ಅಲ್ಲಿ ಒಬ್ಬರು ಓಡಾಡೋಕ್ಕೂ ಜಾಗ ಇರಲ್ಲ, ಆ ಥರದ ಒಂದು ಲೊಕೇಶನ್ನಲ್ಲಿ ಅವ್ರು ಶೂಟ್ ಮಾಡ್ತಾಯಿದ್ರು. ನಾನು ಕೇಳಿದೆ, ಸರ್ ನಾನು ಡೈರೆಕ್ಟರ್ ಆಗಿದ್ದರೆ ನೀವು ಈ ಲೊಕೇಶನ್ ಎಲ್ಲ ಬರ್ತಾಯಿದ್ರಿ ಸರ್ ಹೀರೋ ಆಗಿ ಅಂತ ಕೇಳ್ತಾ ಇದ್ದೆ. ಏ ಇದು ನನ್ನ ಮಗುಪ್ಪ, ನಾನು ಎಷ್ಟು ಕನಸು ಕಟ್ಟಿದ್ದೀನಿ ಅದು ಮಾಡಬೇಕು ಅಂತ. ಸೊ ಅವಾಗ ಅರ್ಥ ಆಯ್ತು. ಟೋಟಲಾಗಿ ಒಂದು ವಿಜುವಲ್ಸ್ ನೋಡಿದ್ರೆ ಇದು ಒಂದು ಸಿಟಿ ಆಫ್ ಗಾಡ್ ಕನ್ನಡಕ್ಕೆ ಆ ಥರದ್ದು ಒಂದು ಸಿನಿಮಾ ಆಗುತ್ತಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಹೊಸ ಜಗತ್ತನ್ನು ಕಟ್ಟಿಕೊಟ್ಟಿದ್ದಾರೆ ವಿಜಯ್ ಸರ್.
Thank you sir, ಒಳ್ಳೇದಾಗಲಿ. ಯಾಕಂದ್ರೆ ನನಗೆ ತುಂಬ ಒಂದು ಹೋಪ್ ಇದೆ ಈ ಸಿನಿಮಾ ಬಗ್ಗೆ. ಒಳ್ಳೇದಾಗಲಿ ಅಂತ ಕೇಳ್ತಾ ಮಾತು ಮುಗಿಸ್ತೀನಿ. Thank you.